ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ನ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಅಧ್ಯಾಯದ ಸಾರವನ್ನು ನಾವು ಗಮನಿಸ್ತಾ ಹಿಂದೆ ಎಂಟು ಅಧ್ಯಾಯಗಳನ್ನು ನೋಡಿದ್ದೇವೆ. ಈ ಒಂಬತ್ತನೆಯ ಅಧ್ಯಾಯದಲ್ಲಿ ಇದನ್ನು ರಾಜವಿದ್ಯಾ ರಾಜಗುಹ್ಯ ಅಂತ ಹಿರಿಯರು ಕರೀತಾರೆ. ವ್ಯಾಸರು ಯಾವ ಯಾವುದೇ ಅಧ್ಯಾಯಕ್ಕೂ ನೇರವಾಗಿ ಒಂದು ಹೆಸರನ್ನು ಕೊಡದೇ ಇದ್ದರೂ ಅದರ ಸಾರವನ್ನು ಗುರುತಿಸುವ ದೃಷ್ಟಿಯಿಂದ ಹಿರಿಯರು ಅದನ್ನು ಬೇರೆ ಬೇರೆ ಹೆಸರುಗಳಿಂದ ಗುರುತಿಸಿದ್ದನ್ನು ಇವತ್ತು ನಾವು ರೂಢಿಯಲ್ಲಿ ತಂದಿದ್ದೇವೆ. ಅದರ ಅಂಶವಾಗಿ ರಾಜವಿದ್ಯಾ ಅಂತಂದರೆ ವಿದ್ಯೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು. ಗುಹ್ಯ ಅಂದರೆ ಒಂದು ರೀತಿ ಗುಟ್ಟು ಅಂತ ಅರ್ಥ. ಎಂಥ ಗುಟ್ಟು ಅಂದರೆ ಇಡೀ ಜಗತ್ತಿಗೇನೆ ಈ ರಹಸ್ಯ ಗೊತ್ತಾಯಿತು ಅಂತಂದರೆ ಅವರು ಬೇಕಾದಷ್ಟು ದೊಡ್ಡತನವನ್ನು ಸಂಪಾದಿಸ್ಬೋದು. ಅಂತಹ ಪರಮಗುಟ್ಟು, ತುಂಬ ಸೀಕ್ರೆಟು ಅನ್ನುವ ಹೆಸರಿನಲ್ಲೇ ಈ ಅಧ್ಯಯನವನ್ನು ಅಧ್ಯಾಯವನ್ನು ಗುರುತಿಸ್ತಾರೆ. ನಾನಿದನ್ನು ನಿನಗೆ ಹೇಳ್ತೇನೆ, ಯಾಕೆಂದರೆ ನೀನು ನನಗೆ ತುಂಬ ಇಷ್ಟ ಅನ್ನುವ ಕಾರಣಕ್ಕಾಗಿ ಈ ಜ್ಞಾನ ವಿಜ್ಞಾನ ಸಹಿತವಾದಂತಹ ವಿಶೇಷ ಗುಟ್ಟನ್ನು ನಾನು ನಿನಗೆ ನಿರೂಪಣೆ ಮಾಡ್ತೇನೆ. ಯಾರು ಈ ವಿಷಯದಲ್ಲಿ ಶ್ರದ್ಧೆಯನ್ನು ಹೊಂದಿಲ್ವೋ ಅವನಿಗೆ ಈ ಧರ್ಮದ ಜ್ಞಾನದಿಂದ ಏನೂ ಲಾಭ ಇಲ್ಲ. ತಿಳ್ಕೊಂಡು ನಾಲ್ಕು ಜನರಿಗೆ ಬೋಧನೆ ಮಾಡ್ಬೋದು, ಅಥವಾ ತಿಳ್ಕೊಂಡು ನಾಲ್ಕು ಜನರಿಗೆ ಟೊಪ್ಪಿಗೆ ಹಾಕ್ಬೋದು, ತಿಳ್ಕೊಂಡು ನಾಲ್ಕು ಜನರಿಂದ ಸಂಪಾದಿಸಿ ತಾನು ದೊಡ್ಡವ ಅಂತ ಬೋರ್ಡ್ ಹಾಕೊಂಡು ತಿರುಗ್ಬೋದಷ್ಟೇ ಹೊರತು ಒಳಗಿನಿಂದ ದೊಡ್ಡವನೂ ಆಗಲ್ಲ, ಉಳಿದವರನ್ನು ದೊಡ್ಡದು ಮಾಡಲಿಕ್ಕೆ ಬೇಕಾದ ದಾರಿಯು ಅವನ ಹತ್ರ ಕೈಯಲ್ಲಿ ಸಿಗಲ್ಲ. ಯಾಕೆಂದರೆ ಸ್ವತಃ ತಾನು ಅನುಭವಿಸದೆ ಕೇವಲ ತಿಳಿದ ಸಂಗತಿಯನ್ನು ಟೇಪ್ ರೆಕಾರ್ಡರ್ ಥರ ಉಚ್ಚಾರಣೆ ಮಾಡಿ ಹೊರಕ್ಕೆ ಎಸಿತಾನೆ. ಅದು ಅವನಿಗೆ ಎಚ್ಚರವೂ ಇರುವುದಿಲ್ಲ, ನಾನು ಟೇಪ್ ರೆಕಾರ್ಡರ್ ಅಷ್ಟೇ ಅಂತ. ತಾನೇ ಹೇಳುವುದು ಅಂತ ಹೆಮ್ಮೆಯಿಂದ ನಾಲ್ಕು ಜನರ ಮುಂದೆ ದೊಡ್ಡವನಾಗುವ ಪ್ರಯತ್ನವನ್ನು ಯಾರು ಮಾಡ್ತಿರ್ತಾನೋ ಅಂಥವನಿಗೆ ಯಾವುದೇ ಬೆಳವಣಿಗೆ ಇಲ್ಲ. ಅಂಥವನು ಯಾವತ್ತೂ ಕೂಡ ಮಾಂ ಅಪ್ರಾಪ್ಯೈವ, ಯಾರು ಜ್ಞಾನವನ್ನು ಸರಿಯಾಗಿ ಬಳಸಿಕೊಳ್ಳದೆ ಕೇವಲ ಅದೊಂದು ಆ ನುಡಿಗಾಗಿ, ಆ ಆಡು ನುಡಿಗಾಗಿ ಉಪಯೋಗಿಸಿಕೊಂಡ ಅಂತಾದರೆ ಅವನು ಉತ್ತಮವಾದ ಅಪ್ರಾಪ್ಯ ಮಾಂ ನಿವರ್ತಂತೆ, ಅವನು ನನ್ನನ್ನು ಸೇರುವುದಿಲ್ಲ, ಮತ್ತೆ ಸ್ವರ್ಗಕ್ಕೆ ಹೋಗಿ ವಾಪಸ್ ಭೂಮಿಗೆ ಬಂದು ಬೀಳ್ತಾನೆ. ನನ್ನಿಂದ ಈ ಜಗತ್ತೆಲ್ಲವೂ ವ್ಯಾಪಿಸಿಕೊಂಡಿದೆ, ನಾನು ಎಲ್ಲದರೊಳಗೆ ನೆಲೆಸಿದ್ದೇನೆ. ಅಷ್ಟೇ ಅಲ್ಲ, ಇಡೀ ಜೀವಜಾತಗಳ ಪ್ರತಿಯೊಂದರ ಆಗುಹೋಗುಗಳು ನನಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅದರ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲ ಕಡೆ ನೆಲೆಸಿದ್ದೇನೆ ಅಂತ ಹೇಳಿದಾಗ ಆಕಾಶದ ಉದಾಹರಣೆ ಕೊಟ್ಟ, ನೀರು, ಗಾಳಿಯ ಉದಾಹರಣೆಯನ್ನು ಕೊಟ್ಟು ಹೇಳ್ತಾನೆ, ಆಕಾಶ ಎಲ್ಲ ಕಡೆ ಇದೆ, ಯಾವುದರಿಂದಲೂ ಅದು ಅನ್ಬ್ರೇಕೇಬಲ್, ಯಾವುದೇ ರೀತಿಯ ವಿಕಾರ ಉಂಟಾಗುವುದಿಲ್ಲ. ಗಾಳಿಯಂತೆ ಸದಾ ಗತಿ, ಚಲನಶೀಲನಾಗಿದ್ದೇನೆ, ನಾನು ಯಾವತ್ತೂ ಕೂಡ ನಿಂತ ನೀರಾಗುವುದಿಲ್ಲ, ಹರಿಯುವ ನೀರಿನಂತೆ ಜಗತ್ತಿನ ಎಲ್ಲದರೊಳಗೂ ಪ್ರವೇಶ ಮಾಡ್ತಾ ಇರ್ತೇನೆ. ಕಲ್ಪದ ಕೊನೆಯಲ್ಲಿ ಎಲ್ಲವನ್ನು ನನ್ನೊಳಗೆ ಸೇರಿಸಿಕೊಂಡು ಮತ್ತೆ ಅದನ್ನು ಮೊದಲಿನ ರೀತಿಯಲ್ಲಿ ಸೃಷ್ಟಿಗೆ ಬೇಕಾದ ಪಕ್ವಗೊಳಿಸುವ ವ್ಯವಸ್ಥೆಯನ್ನು, ಯಾಕೆಂದರೆ ಮನುಷ್ಯ ನೂರಾರು ಥರದ ಬೇಡವಾದ ಪದಾರ್ಥಗಳನ್ನು ಸಿದ್ಧ ಮಾಡಿ ಜಗತ್ತಿನ ಆಳ ಅಗಲಕ್ಕೆಲ್ಲ ಆ ಅನ್ಯಾಯವನ್ನು ಹಂಚುತ್ತಾ ಹೋಗ್ತಾನೆ. ಅದನ್ನು ಸರಿಪಡಿಸಬೇಕು ಅಂದರೆ ಅದು ಮತ್ತೆ ಎಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗುವುದಕ್ಕೆ ನಾನು ಅದನ್ನು ಕಲ್ಪದ ಕೊನೆಯಲ್ಲಿ ಮುಳುಗಿಸ್ತೇನೆ, ತಿಗ್ದಿ ತೀಡ್ತೇನೆ, ಮತ್ತೆ ಅದು ಪಕ್ವವಾಗಿ ಮೂಲ ಮೂಲಸ್ಥಿತಿಗೆ ಬರುತ್ತೆ. ಇಂತಹ ಇಂದ್ರಿಯಗಳ ಅಸಾಧಾರಣವಾದ ಬಲವನ್ನು ಉಪಯೋಗಿಸಿಕೊಂಡು ಸಾಧ್ಯ ಸಾಧನೆ ಮಾಡುವವನು ಎಷ್ಟೂ ಮೇಲಕ್ಕಿರಬಹುದು. ಆದರೆ ಉದಾಸೀನವದಾಸೀನಂ, ಏನು ಬೇಡ, ಬೇಕಾದಷ್ಟಿದೆ, ಆದರೆ ಯಾವುದನ್ನು ಬಳಸಿಕೊಳ್ಳುವುದಿಲ್ಲ ಅಂತ ಇದ್ದವನು ಮಾತ್ರ ಅವನು ಏನನ್ನು ಮುಂದುವರಿಸಲಿಕ್ಕಾಗುವುದಿಲ್ಲ ಅನ್ನೋದನ್ನು ಹೇಳಿ, ಆ ರೀತಿಯಾಗಿ ಔದಾಸೀನ್ಯ ಮಾಡಿದವನ ಯಾವುದೇ ಕಾರ್ಯವೂ ಕೂಡ ಭಗವಂತನ ತಿಳುವಳಿಕೆ ಇಲ್ಲದೆ, ಔದಾಸೀನ್ಯ ಅನ್ನುವುದೇ ಪರಮಗುಣ ಅಂತನ್ನುವ ಹಾಗೆ ಬದುಕಿದವನ ಮೋಘಾಶ ಮೋಘಕರ್ಮಾಣ ಮೋಘಜ್ಞಾನ ವಿಚೇತಸಃ, ಪರಮಾತ್ಮನ ಸರಿಯಾದ ತಿಳಿವಿಲ್ಲದೆ ಮಾಡಿದಂತಹ ಅರಿವು ತಪ್ಪಾಗುತ್ತೆ, ಅವನಿಗೆ ವಿವೇಕವೂ ಸರಿಯಾಗಿ ಮೂಡುವುದಿಲ್ಲ, ಕರ್ಮಗಳು ಕೂಡ ಅಸಹಜವಾದ ಸ್ಥಿತಿಗೆ ಹೋಗಿ ತಲುಪತ್ತೆ. ಹೀಗೆ ಅವನು ರಾಕ್ಷಸಿ ಮಾಸುರೀಂ ಚೈವ ಪ್ರಕೃತಿಂ ಮೋಹಿನೀಂ ಶ್ರುತಾಃ, ಆಸುರಿ ಪ್ರವೃತ್ತಿಯಿಂದ ರಾಕ್ಷಸಿ ಪ್ರವೃತ್ತಿಯಿಂದ ಆತ ಮತ್ತೆ ಮತ್ತೆ ಕತ್ತಲೆಯ ಕಡೆಗೆ ಹೋಗ್ತಾನೆ ಹೊರತು ಬೆಳಕಿನ ದಾರಿಯನ್ನು ಅವನು ಕಾಣುವುದಿಲ್ಲ. ಅಕಸ್ಮಾತ್ ಕೆಲವೊಂದು ಸರ್ತಿ ತಾತ್ಕಾಲಿಕವಾದ ಉತ್ತಮ ಫಲ ಕೊಡುವ ಕೆಲವು ಕಾರ್ಯಗಳನ್ನು ಅವನು ಮಾಡಬಹುದು. ಮಾಡಿದ್ರಿಂದ ಕೆಲವು ದಿವಸ ದಿವಸಗಳ ಕಾಲ ಸ್ವರ್ಗವನ್ನು ಅನುಭವಿಸ್ತಾನೆ, ಉತ್ತಮ ಗತಿಯನ್ನು ಅನುಭವಿಸ್ತಾನೆ, ಬೇಕಾದ ಲೌಕಿಕವಾದ ಸಂಪತ್ತು ಭರಿತವಾದಂತಹ ಜೀವನವನ್ನು ನಡೆಸ್ತಾನೆ. ಇಷ್ಟಾದಾಗ ಉಳಿದವರಿಗೆ ಕಣ್ಣು ಕಾಯ್ಲಿಕ್ಕೆ ಶುರುವಾಗುತ್ತೆ. ನಾವು ಇಷ್ಟೊಳ್ಳೆ ಕೆಲಸ ಮಾಡಿದರೂ ಅನ್ಯಾಯನೇ ಆಗುತ್ತೆ, ಅವನು ಏನು ಮಾಡದೇ ಇದ್ರೂ ಇಷ್ಟೆಲ್ಲ ಸುಖವಾಗಿದೆ ಅನ್ನುವುದನ್ನು ಹೇಳಿ ಅವರು ಕೂಡ ದಾರಿ ಕೆಡುವಂಥ ಪರಿಸ್ಥಿತಿಗಳು ಬರ್ತವೆ. ಆದರೆ ಇದು ಸರಿಯಲ್ಲ ಅನ್ನೋದನ್ನು ಕೃಷ್ಣ ನಿರೂಪಣೆ ಮಾಡ್ತಾನೆ. ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ. ಬಹಳ ಚಂದದ ಮಾತನ್ನು ಈ ಎಂಟನೇ ಅಧ್ಯಾಯ ಹೇಳುತ್ತೆ. ನಮಸ್ಯಂತಶ್ಚ ಮಾಂ ಭಕ್ತ್ಯ ನಿತ್ಯಯುಕ್ತ ಉಪಾಸತೆ ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ. ದೊಡ್ಡವರೆಲ್ಲ ಈ ದೈವಿ ಮಾಹಾತ್ಮ್ಯವನ್ನು, ಮೋಹಿನಿ ಸ್ವರೂಪಳಾದವಳನ್ನು, ಅಂದರೆ ಪರಮಾತ್ಮನಿಂದ ಆದೇಶಿತಳಾದ ಮೋಹಿನಿ ಅಂದರೆ ಮೋಹಗೊಳಿಸುವಳು, ಪರಮಾತ್ಮನ ಮೋಹಿನಿ ರೂಪ ಇದೆ, ಅದರಂತೆ ದುರ್ಗೆಯೂ ಕೂಡ ಮೋಹಿನಿ ರೂಪವನ್ನು ಹೊಂದಿ ನನ್ನನ್ನು ಬೇರೆ ಬೇರೆ ರೀತಿಯಿಂದ ಸೇವೆ ಮಾಡ್ತಾ ಇರ್ತಾಳೆ. ಆ ಸೇವೆ ಕೃಷ್ಣನಿಗೂ ಅಂದರೆ ಭಗವಂತನಿಗೂ ಇಷ್ಟ ಆಗಿ ಅವನು ಮತ್ತಷ್ಟು ಅವಳ ಪ್ರವೃತ್ತಿಯಲ್ಲಿ ಅವಳನ್ನು ಮುಂದುವರಿಯುವುದಕ್ಕೆ ಬೇಕಾದ ಪ್ರೋತ್ಸಾಹವನ್ನು ನೀಡಿ ಅವಳಿಂದ ಆಗಬೇಕಾದ ಕಾರ್ಯಕ್ಕೆ ತಾನು ಹೆಚ್ಚು ತಲೆಕೆಡಿಸಿಕೊಳ್ಳದೆ ಅದನ್ನು ಅತಿ ಶ್ರದ್ಧೆಯಿಂದ ನಡೆಸ್ತಾನೆ. ಯಾರು ನಮಸ್ಕಾರ ಮಾಡಿ ಭಕ್ತಿಯಿಂದ ಭಗವಂತನಿಗೆ ಶರಣಾಗ್ತಾರೋ, ಕೀರ್ತನೆ ಮಾಡ್ತಾರೋ, ತವಸ್ಸು ಯತನ್ ಯಾವುದೇ ರೀತಿಯಾದ ಪ್ರಯತ್ನದಲ್ಲಿ ಹಿಂದೆ ಸರಿಯದೆ ದೃಢವ್ರತನಾಗಿ ಜ್ಞಾನದ ಯಜ್ಞವನ್ನು ನಡೆಸ್ತಾ ನನ್ನನ್ನೇ ಹೊಂದುತ್ತಾನೆ. ಭಗವಂತನನ್ನು ತಿಳ್ಕೊಳ್ಳುವಾಗ ಅವನನ್ನು ಎಲ್ಲ ಕಡೆ ಒಂದೇ ರೀತಿಯಾಗಿ ತಿಳ್ಕೊಳ್ತಾನೆ, ಏಕತ್ವೇನ ಪೃಥಕ್ತ್ವೇನ. ಅವನಿರುವುದು ಒಬ್ಬನೇ, ಆದರೆ ಬೇರೆಯವರಿಗಿಂತ ಅತ್ಯಂತ ಭಿನ್ನವಾಗಿ ನಿಂತಿದ್ದಾನೆ ಅನ್ನುವುದನ್ನು ಅನುಸಂಧಾನ ಮಾಡ್ತಾನೆ. ಅವನು ಯಜ್ಞದಲ್ಲಿದ್ದಾನೆ, ಸ್ವಾಧ್ಯಾಯದಲ್ಲಿದ್ದಾನೆ, ಔಷಧದಲ್ಲಿದ್ದಾನೆ, ಮಂತ್ರಗಳಲ್ಲಿದ್ದಾನೆ, ಅವನು ತುಪ್ಪದಲ್ಲಿದ್ದಾನೆ, ಅವನು ಹುತದಲ್ಲಿದ್ದಾನೆ, ಪ್ರಹಿತ್ ಪ್ರಹುತ ಹುತ ಮೊದಲಾದ ದೇವತೆಗಳಿಗೆ ಪಿತೃಗಳಿಗೆ ಸಂಬಂಧಪಟ್ಟ ಎಲ್ಲ ರೀತಿಯಾದ ಆಹಾರದಲ್ಲೂ ಅವನು ನೆಲೆಸಿದ್ದಾನೆ. ಅವನು ಯಾವುದರೊಳಗೆ ಸೇರಿಕೊಂಡ್ರೂ ಅವನಿಗೆ ವಿಕಾರ ಇಲ್ಲ, ಪವಿತ್ರಂ, ಅವನು ದೋಷವೇ ಇಲ್ಲದವನು. ಅವನಲ್ಲಿ ಋಕ್ ಯಜುಸ್ಸು ಸಾಮ ಎಲ್ಲವೂ ಪ್ರವೃತ್ತಿಯಾಗುತ್ತೆ. ಅವನು ಕೂಡ ಎಲ್ಲ ಋಕ್ ಯಜು ಸಾಮ ಚಿಂತನೆಯನ್ನು ಸರಿಯಾಗಿ ನಮ್ಮ ಮುಂದೆ ಕೊಡ್ತಾನೆ. ಜಗತ್ತಿನ ಪ್ರಭವಕ್ಕೆ, ಪ್ರಳಯಕ್ಕೆ, ಇರುವಿಕೆಗೆ, ಕೊನೆಗೆ ಅದನ್ನು ರಕ್ಷಣೆಗೆ ಬೇಕಾದ ಎಲ್ಲ ತಾಕತ್ತನ್ನು ಹೊಂದಿದವನಾಗಿ ಇಡೀ ಜೀವನಕ್ಕೆ ಅತ್ಯಂತ ಹತ್ತಿರವೆನಿಸಿದಂತಹ ಸುಖದ ದಾರಿಯನ್ನು ತೋರಿಸಬೇಕು ಅಂತ ಹೇಳಿ ಮೂರು ವಿದ್ಯೆಗಳಿಂದ ಬಳಲುವ ಮಂದಿ, ಮೂರು ಥರದ ಸಂಪತ್ತನ್ನು ಹುಡುಕಿಕೊಂಡು ಬಂದ ಮಂದಿಯ ಪರಿಚಯವನ್ನು ಮಾಡಿಕೊಡ್ತಾರೆ. ಅಂದರೆ ಆ ಮೂರು ವೇದಗಳಿಂದ ಲೋಕದ ಉಪಕಾರಕ್ಕಾಗಿ ಹೇಳಿದ ಸಂಗತಿಯನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಂಡಾಗ ಅದು ಎಂಥೆಂಥ ಅನರ್ಥಗಳುಂಟು ಮಾಡುತ್ತೆ, ಅದರ ಪರಿಣಾಮ ಏನು ಅಂತ ಲೋಕದಲ್ಲಿ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಮಾತನ್ನು ಹೇಳ್ತಾರೆ. ಹೀಗೆ ಮೂರು ವೇದಗಳ ಸುಖಭೋಗ ಪ್ರಧಾನವಾದ ಯಜ್ಞಾದಿಗಳಲ್ಲಿ ಅನುಪ್ರಧಾನ ಅನುಸರಿಸಿ ಆ ಸಾಧಕ ಬಂದು ಭಕ್ತಿಯಿಂದ ಭಗವಂತನಿಗೆ ಎಲ್ಲವನ್ನು ಅನುಭವಿಸ್ ಅನುಭವಿಸುವುದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ವಸ್ತುತಃ ಭಗವಂತ ಅವನೇ ಮುಖ್ಯ ಎಲ್ಲ ನಡೆಸುವುದು, ಆದರೆ ಜೀವನಿಗೆ ಆ ಎಚ್ಚರ ಬಂತು ಅಂದರೆ ಅವನು ಉದ್ಧಾರ ಆಗ್ತಾನೆ ಅಂತ ಅರ್ಥ. ಆ ಹಂತದಲ್ಲಿ ಆತ ಮರ್ತ್ಯಲೋಕವನ್ನು ಚೆನ್ನಾಗಿ ಪ್ರವೇಶ ಮಾಡ್ತಾನೆ. ಯಾಕೆಂದರೆ ಪುಣ್ಯ ಕ್ಷೀಣವಾಗಿರುತ್ತೆ ಅನ್ನುವ ಕಾರಣಕ್ಕಾಗಿ. ಪುಣ್ಯ ವೃದ್ಧಿಯಾದಾಗ ಮತ್ತೆ ಸ್ವರ್ಗಕ್ಕೆ ಹೋಗ್ತಾನೆ. ಇದು ಚಕ್ರ. ಇದರಿಂದ ಜಂಜಾಟದಿಂದ ಹೊರಗೆ ಬರಬೇಕು, ಅದಕ್ಕೆ ಈ ಜ್ಞಾನ ಬೇಕು. ಮೋಕ್ಷಕ್ಕೆ ಹೋದ ತಕ್ಷಣ, ಅಂದರೆ ಸ್ವರ್ಗಕ್ಕೆ ಹೋದ ತಕ್ಷಣ ಎಲ್ಲ ಸರಿ ಇದೆ ಅಂತ ಅರ್ಥ ಅಲ್ಲ. ಸ್ವರ್ಗಕ್ಕೆ ಹೋದಾಗ ಸ್ವರ್ಗದಲ್ಲಿ ಅನುಭವಿಸ್ಲಿಕ್ಕೆ ಬೇಕಾದ ಪುಣ್ಯದ ಕ್ರೆಡಿಟ್ ಚೆನ್ನಾಗಿದೆ ಅಂತ ಅರ್ಥ. ಅಲ್ಲಿ ಕ್ರೆಡಿಟ್ ಖಾಲಿ ಆದ ತಕ್ಷಣ ಈ ಕಡೆ ನರಕದವರು ಹೇಳ್ಕೊಂಬರ್ತಾರೆ. ಅಲ್ಲೂ ಅಷ್ಟೇ ದುಃಖವನ್ನೇನು ಜಾಸ್ತಿ ಅನುಭವಿಸ್ಲಿಕ್ಕೆ ಆಗಲ್ಲ, ಅವನ ಕ್ರೆಡಿಟ್ ಎಷ್ಟಿದೆ ಅಷ್ಟನ್ನೇ ಅನುಭವಿಸ್ತಾನೆ, ಮತ್ತೆ ವಾಪಸ್ ಭೂಮಿಗೆ ತಂದು ಬಿಡ್ತಾರೆ. ಪತ್ರಂ ಪುಷ್ಪಂ ಫಲಂ ತೋಮ್ ಯೋಮಿ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಿ ಭರತಂ ಅಷ್ಟಾಮಿ ಪ್ರಯತಾತ್ಮನಃ. ಯಾವಾಗಲೂ ಒಬ್ಬ ನಾಯಕನಾಗಿ ಓಡಾಡುವವನು ಹೇಗಿರ್ತಾನೆ, ಗಂಭೀರವಾಗಿರ್ತಾನೆ. ಇವನು ಹಾಗೆ ಬೇಕು ಅಂತ ಪತ್ರ ಪುಷ್ಪ ಫಲ ಮೊದಲಾದವುಗಳನ್ನೆಲ್ಲ ಭಕ್ತಿಯಿಂದ ಯಾರು ಕೊಟ್ಟು ಅದನ್ನು ದೇವರಿಗೆ ಅರ್ಪಿಸ್ತಾನೋ ಅವನು ಭಕ್ತಿಯಿಂದ ಕೊಟ್ಟದ್ದನ್ನು ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾನೆ. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸೇ ತಪಸ್ಸಿ ಕೌಂತೇಯ ತತ್ಕುರುಷ್ವ ತರ್ಪಣಂ. ಮಾಡುವ, ನೋಡುವ, ಕೇಳುವ ಎಲ್ಲವನ್ನೂ ಕೂಡ ಭಗವಂತನಿಗೆ ಯಾರು ಅರ್ಪಿಸ್ತಾನೋ ಅವನು ಪೂರ್ಣವಾದ ಆನಂದವನ್ನೇ ಅನುಭವಿಸ್ತಾನೆ ಅಂತ ಹೇಳಿ ಶುಭ ಅಶುಭ ಇದೆರಡರಲ್ಲಿ ಜೀವ ಅಶುಭವನ್ನು ಎಷ್ಟು ತ್ಯಾಗ ಮಾಡ್ತಾನೋ ಅಷ್ಟು ಒಳ್ಳೆಯದು. ಕೆಲವು ಅನಿವಾರ್ಯವಾಗಿ ಶುಭವನ್ನು ಸ್ವೀಕರಿಸುವಾಗ ಅಶುಭ ಬಂದುಬಿಡುತ್ತೆ. ಅಂಥ ಸಂದರ್ಭದಲ್ಲೂ ಅದೆರಡನ್ನು ಬೈಫರ್ಕೇಟ್ ಮಾಡಿ ಅದರಲ್ಲಿ ಬೇಕಾದ್ಯಾವುದು ಬೇಡವಾದ್ಯಾವುದು ಅಂತ ಯೋಚನೆ ಮಾಡಿ ಯಾರು ಸಾಧನೆ ಮಾಡ್ತಾನೋ ಅವನು ಯೇ ಭಜಂತಿ ಮಾಂ ಭಕ್ತಿಯ ಮೈತೇಶು ಚೇತ್ಶಾಪ್ಯಹಂ, ನನ್ನಲ್ಲಿ ಅವರಿದ್ದಾರೆ, ಅವರಲ್ಲಿ ನಾನಿದ್ದೇನೆ. ಹೀಗೆ ಸಾಧನೆಯ ಮಾರ್ಗವನ್ನು ಪರಿಚಯ ಮಾಡಿಕೊಟ್ಟು, ಅಕಸ್ಮಾತ್ ಒಬ್ಬ ಅವನು ಒಳ್ಳೆಯ ಕೆಲಸ ಮಾಡಿದ್ದು ನಮಗೆ ಗೊತ್ತಿಲ್ಲ, ಆದರೆ ಈಗ ಕಾರ್ಯರೂಪದಲ್ಲಿ ತುಂಬ ಕೆಲಸ ಮಾಡುತ್ತಾನೆ, ಅವನು ಸ್ವತಃ ಮಹಾ ದರೋಡೆಕೋರ, ಆದರೆ ಈಗ ದೇವರ ಭಕ್ತಿಯನ್ನು ಮಾಡ್ತಿದ್ದಾನೆ ಅಂದರೆ ಅವನನ್ನು ಪರಿಚಯ ಅಂದರೆ ಬದಲಾಯಿತು ಅವನ ಜೀವನ ಶೈಲಿ ಅಂತ ತಗೊಳ್ಬೇಕಾ ಹೇಗೆ? ನಿಜವಾಗಿಯೂ ಅವನಲ್ಲಿ ಪೂರ್ತಿ ಬದಲಾವಣೆ ಇದೆ ಅನ್ನೋದಾದರೆ ಅವನಿಗೆ ಖಂಡಿತ ಬೇಕಾದ ಅನುಗ್ರಹ ಅನುಕೂಲ ಭಗವಂತನೇ ಮಾಡಿಕೊಡ್ತಾನೆ. ಕ್ಷಿಪ್ರವಾಗಿ ಆತ ಸಾಧನೆ ದಾರಿಯಲ್ಲಿ ಸಣ್ಣ ಅವಕಾಶದಿಂದಲೂ ಕೂಡ ಉತ್ತಮವಾದ ಗತಿ ಏರಬಹುದು ನನ್ನ ತೋರಿಸಿಕೊಡ್ತಾನೆ. ಇದಾದ ಮೇಲೆ ಅರ್ಜುನನ ಪ್ರಶ್ನೆ ಇದೆ ಅಂತ ಅಂದುಕೊಂಡು ಕೃಷ್ಣನೇ ಕೆಲವು ಕೇಳ್ತಾನೆ. ಕಿಂ ಪುನರ್ಬ್ರಾಹ್ಮಣ ಪುಣ್ಯಾಹ, ಯಾಕೆಂದರೆ ಮಾಮಾಶ್ರಿತ ನನ್ನನ್ನೇ ಅನುಸರಿಸುವಂತಹ ಮಂದಿ ಯಾರೇ ಆಗಿದ್ದರು, ಜಾತಿ ದೇಶ ಭಾಷೆ ಲಿಂಗ ಇದು ಯಾವುದರ ಗಡಿಯೂ ಇಲ್ಲದೆ ಯಾವುದೋ ಒಂದು ಪಾಪದ ಕಾರಣದಿಂದ ಅತ್ಯಂತ ಹೀನವಾದ ಜನ್ಮವನ್ನು ಹೊಂದಿದ್ರೂ, ಪಾಪ ಇದ್ರೆ ಮಾತ್ರ ಆ ಜನ್ಮ ಬರುವುದಲ್ಲ, ಅದನ್ನು ಹೀನ ಅಂತ ಹೇಳುವುದನ್ನು ಅರ್ಥ ಮಾಡ್ಕೊಳ್ಬೇಕು. ಹೀನ ಅಂತ ಹೇಳುವುದು ಫೆಸಿಲಿಟೀಸ್ ಕಮ್ಮಿ ಅಂತ ಒಂದರ್ಥ. ಎರಡನೇದು, ಅವನು ನಿಜವಾದ ಪೊಸಿಷನ್ ಏನಿದೆ ಅದಕ್ಕಿಂತ ಕೆಳದ ಅವನು ಟೂ ಟೈರಲ್ಲಿ ಹೋಗಬೇಕಾಗಿತ್ತು, ಆದರೆ ಯಾವುದೋ ಒಂದು ಅಪರಾಧದಿಂದಾಗಿ ಅವನು ತ್ರೀ ಟೈರಲ್ಲಿ ಹೋಗಬೇಕಾಗತ್ತೆ, ಅಥವಾ ನಾನ್ ಎ ಸಿಯಲ್ಲಿ ಹೋಗಬೇಕಾಗತ್ತೆ, ಇಲ್ಲಾಂದ್ರೆ ಜನರಲಲ್ಲಿ ಹೋಗಬೇಕಾಗತ್ತೆ. ಹಾಗೆ ಎ ಸಿಯಲ್ಲಿದ್ದವನು ನಾನ್ ಎ ಸಿ ಜನರಲ್ ಅಲ್ಲಿ ತನಕ ಹೋಗುವುದೇನಿದೆ, ಇದರಿಂದ ವ್ಯಕ್ತಿ ಬದಲಾಗುವುದಿಲ್ಲ, ಅವನಿಗೆ ಶಿಕ್ಷೆ ನಿಶ್ಚಯವಾಗುತ್ತೆ. ಆ ರೀತಿ ಭಗವಂತನ ತಿಳುವಳಿಕೆ ಪ್ರಾಮಾಣಿಕವಾಗಿ ಹೊಂದಿ ಅವನು ಶಾರೀರಿಕವಾದ ಯಾವುದೋ ಒಂದು ಹೀನ ಅಂಶವನ್ನು ಹೊಂದಿದ್ದಾನೆ ಅಂದರೂ ಕೂಡ ಭಗವಂತ ಆ ರೂಪದಿಂದ ಒಲಿದು ಬಂದ ಅಂದರೆ ಅವನು ಉತ್ತಮ ಗತಿಯನ್ನು ತನ್ನಿಂದ ತಾನೇ ಹೊಂದಿ ಎತ್ತರಕ್ಕೆ ಏರ್ತಾನೆ. ಅಂದರೆ ಆ ಯಾವುದೇ ಒಂದು ಪ್ರವೃತ್ತಿ ಯಾವುದೋ ಒಂದು ಅನಿರೀಕ್ಷಿತವಾದ ಎದುರುಗಡೆಯ ಮತ್ತೊಂದು ಘಟನೆಯಿಂದ ಸ್ಫೂರ್ತಿಯನ್ನು ಪಡಿತಾ ಹೋಗ್ತಾ ಇರುತ್ತೆ. ಇಂತಹ ಅಭಿಮುಖವಾಗಿ ನಮ್ಮನ್ನು ಜಾಗೃತಿಯಲ್ಲಿ ಇರುವುದಕ್ಕೆ ಬೇಕಾದಂತೆ ಮಾಡಿದ ಕೃಷ್ಣನ ಮಾತುಗಳು ಕೊನೆಯಲ್ಲಿ ಮನ್ಮನಾಭವ, ನನ್ನಲ್ಲೇ ಮನಸ್ಸಿಡು, ನನ್ನ ಭಕ್ತಿಯನ್ನು ಮಾಡು, ನನ್ನನ್ನೇ ಯಾಗ ಮಾಡು, ಎಲ್ಲ ಕರ್ಮಗಳಲ್ಲಿ ನನ್ನನ್ನೇ ಎಚ್ಚರ ವಹಿಸಿಕೊಂಡು ನಮಸ್ಕರಿಸು, ಆಗ ನೀನು ನನ್ನನ್ನೇ ಹೊಂದುವನಾಗ್ತಿ. ಯುಕ್ತೈವ ಆತ್ಮ ಮಾಮೇಷ್ಯತಿ ಯುಕ್ತೈವಂ ಆತ್ಮಾನಂ ಮತ್ಪರಾಯಣಃ ಮಾಮೇವ ಏಷ್ಯತಿ, ಅವನು ನನ್ನನ್ನೇ ಹೊಂದುತ್ತಾನೆ, ಇದರಲ್ಲಿ ಯಾವ ಸಂದೇಹವೂ ಬೇಡ ಅಂತ ಹೇಳ್ತಾನೆ. ಇದರ ನಂತರ ಮುಂದೆ ಹತ್ತನೇ ಅಧ್ಯಾಯದಲ್ಲಿ ವಿಭೂತಿಯನ್ನು, ದೇವರು ಯಾವ್ಯಾವ ಜಾಗದಲ್ಲಿ ಎಂತೆಂಥ ವಿಶಿಷ್ಟವಾದ ರೂಪಗಳಲ್ಲಿ, ಮರಗಳಲ್ಲಿ ಪೈಕಿಯಲ್ಲಿ ಒಂದು, ಪ್ರಾಣಿಗಳ ಪೈಕಿಯಲ್ಲಿ ಒಂದು, ಋತ್ವಿಜರ ಪೈಕಿಯಲ್ಲಿ ಒಂದು, ಸಸ್ಯಗಳ ಪೈಕಿಯಲ್ಲಿ ಒಂದು, ಹೀಗೆ ಎಲ್ಲದರಲ್ಲೂ ಒಂದೊಂದು ವಿಶಿಷ್ಟವಾದ ಅನುಭವ ಇರುವುದನ್ನು ಹಂಚಿಕೊಳ್ತಾನೆ. ಮತ್ತೆ ಮುಂದಿನ ಚಿಂತನೆಗಾಗಿ ಸೇರೋಣ. ನಮಸ್ಕಾರ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.